ಆತ್ಮೀಯ ಬಂಧುಗಳೇ, ನಾವು ಜೀವನದಲ್ಲಿ ಬಯಸಬೇಕು, ಬಯಸಿದ್ದನ್ನು ಪಡೆಯೋದಕ್ಕೆ ಪ್ರಯತ್ನ ಮಾಡಬೇಕು. ಪ್ರಯತ್ನ ಮಾಡ್ತಾ ಅದು ಒಂದು ವೇಳೆ ಸಿಗದಿದ್ದರೆ ನಮ್ಮ ಪ್ರಯತ್ನವನ್ನು ನಿಲ್ಲಿಸಬಾರ್ದು ಮತ್ತು ಅಶಾಂತಿಯನ್ನು ತಾಳಬಾರ್ದು. ನಮಗೆ ಬಯಕೆ ನಮ್ಮ ಸಾಧನೆಗೆ ಬಾಧಕವಾಗಬಾರದು. ಸಾಧಕನಿಗೆ ಬಯಕೆ ಬಾಧಕವಾಗಬಾರದು. ಬಯಕೆನೇ ಬಾಧಕವಾಗಿಬಿಟ್ರೆ ಮುಂದೆ ಸಾಧನೆ ಸಾಗುವುದಿಲ್ಲ ಅಂತ. ನಾವು ಸಾಧಿಸಲೇಬೇಕು, ಹೌದು ನಿಜ. ಆದರೆ ಕೆಲವೊಂದು ಸರ್ಕಮ್ಸ್ಟೆನ್ಸಸ್ ಹೇಗಿರುತ್ತೆ ಅಂದರೆ ಅದನ್ನು ನಾವು ಸಾಧಿಸಲೇಬೇಕು ಅಂತಕ್ಕಂಥ ಹಠಕ್ಕೆ, ಛಲಕ್ಕೆ ನಾವು ಬೀಳುವುದಕ್ಕೂ ಹೋಗಬಾರದು. ನಾವು ಇಚ್ಛಿಸುವುದು ಏನಂದರೆ ಎಲ್ರಿಗೂ ಅನ್ನ ಸಿಗಲಿ, ಎಲ್ರಿಗೂ ವಿದ್ಯೆ ಸಿಗಲಿ, ಎಲ್ಲರೂ ಜ್ಞಾನಿಗಳಾಗಲಿ, ಎಲ್ಲರೂ ಸುಖವಾಗಿರಲಿ. ಆದರೆ ಅದನ್ನು ಪ್ರಾಯೋಗಿಕವಾಗಿ ಮಾಡೋದಕ್ಕೆ ಹೋದಾಗ ಒಂದೇ ಸಾರಿ ಎಲ್ರಿಗೂ ಸಿಗಲಿ ಅಂತ ನಾವು ನಮ್ಮ ಬಯಕೆ ಇರ್ಬೋದು, ಆದರೆ ಸಿಗೋದಕ್ಕೆ ತಕ್ಷಣ ಸಿಗಬೇಕಂತೇನು ಇಲ್ಲ. ಹಾಗೆಯೇ ನಮ್ಮ ಆಧ್ಯಾತ್ಮಿಕ ಸಾಧನೆಯಲ್ಲಿ ಕೂಡ ಭಗವಂತ ಸಿಗಬೇಕು ಅಂತ ನಾವು ಸಾಧನೆಯನ್ನು ಮಾಡ್ತಾ ಇರಬೇಕು. ಸಾಧನೆ ನಿರಂತರವಾಗಿರಬೇಕು. ಆದರೆ ಆ ನಮ್ಮ ಬಯಕೆ ಇದೆಯಲ್ಲ, ಅದು ನಮ್ಮ ಸಾಧನೆಗೆ ಬಾಧಕವಾಗಬಾರದು ಅಂತ ಆ ರೀತಿಯಲ್ಲಿ ನಾವು ಸಾಧನೆಯನ್ನು ಮುಂದುವರಿಸಿಕೊಂಡು ಹೋಗ್ತಾ ಇರಬೇಕು. ಅದು ಹೇಗಿರ್ಬೇಕು ಅಂದರೆ ಸಹಜವಾಗಿರ್ಬೇಕು ಅಂತ. ಇದರಲ್ಲಿ ಈ ಹಿನ್ನೆಲೆಯ ಭಾವವನ್ನು ನಾವು ಗ್ರಹಿಸಬೇಕು. ಅಂದರೆ ಸಾಧನೆ ಮಾಡಬಾರ್ದು ಅಂತಲ್ಲ, ಸಾಧನೆ ಮಾಡುವಾಗ ನಮ್ಮ ಬಯಕೆ ಇದೆಯಲ್ಲ, ಅದು ನಮಗೆ ಸಹಜವಾಗಿ ಹೋಗ್ಬೇಕು. ಸಾಧನೆಯು ಕೂಡ ಸಹಜವಾಗಿ ಹೋಗಬೇಕು. ಜೀವನದಲ್ಲಿ ಆನಂದವನ್ನು ಅನುಭವಿಸ್ಬೇಕಂತಕ್ಕಂಥದ್ದು ಸಹಜವಾಗಿ ಹೋಗಬೇಕು. ಹೇಗೆ ಸಹಜವಾಗಿ ಹೋಗಬೇಕು ಅಂತಂದ್ರೆ, ಈಗ ಒಂದು ಸುಂದರವಾದದನ್ನು ಏನು ನೋಡ್ತೇವೆ, ಒಂದು ಹೂವನ್ನು ನೋಡ್ತೇವೆ, ಸೃಷ್ಟಿ ಸೌಂದರ್ಯವನ್ನು ನೋಡ್ತೇವೆ, ಆನಂದಿಸ್ತೇವೆ. ಹಾಗೆ ಮತ್ತೆ ನಾಳೆ ಮಾರನೇ ದಿನವೂ ಕೂಡ ಅದೇ ಸಿಗಬೇಕು ಅಂತ ಬಯಸಬಾರ್ದು. ಮತ್ತೆ ನಾಳೆ ದಿನ ಏನು ಸಿಗುತ್ತೋ ಅದನ್ನೇ ನಾವು ಸಹಜವಾಗಿ ಸ್ವೀಕರಿಸುವಂತಾಗಬೇಕು ಅಂತ. ಅದೇ ಬೇಕು, ಹಾಗೇ ಇರಬೇಕು ಅಂತ ಆ ಸಾಧನೆಗೆ ಆ ರೀತಿಯಾದಂಥ ಬಯಕೆ ನಮ್ಮೊಳಗೆ ಬರಬಾರ್ದು. ಸಾಧನೆಯೂ ಕೂಡ ಹೂವು ಅರಳಿದಂತೆ ಸಹಜವಾಗಿರಬೇಕು. ಹೂವನ್ನು ನೋಡಿ ಸಂತೋಷ ಪಡುವ ರೀತಿಯಲ್ಲಿ ಅದು ಸಹಜವಾಗಿರಬೇಕು. ನಾನು ಹೂವನ್ನು ನೋಡಿ ಸಂತೋಷ ಪಡ್ತೇನೆ ಅಂತೇನು ಯಾರು ಹೋಗೋಲ್ಲ. ಹೂವು ನೋಡಿದ ಕೂಡಲೇ ಸಂತೋಷ ಆಗತ್ತೆ ಅಷ್ಟೆ.
ಹಾಗೆ ಯಾವುದನ್ನ ನೋಡಬೇಕು ಅಂತ ನಾವು ಪ್ರಯಾಸ ಪಡೋದಿಲ್ಲ. ಹಾಗೆ ಸಹಜವಾಗಿ ಹೇಗೆ ನಮಗೆ ಸಂತೋಷ ಆಗುತ್ತೆ, ಹಾಗೆ ಹೂವು ಅರಳೋದು ಕೂಡ ಅದು ಸಹಜವಾಗಿ ಪ್ರಕ್ರಿಯೆ. ಮೊಗ್ಗಾಗತ್ತೆ, ಮೊಗ್ಗಾದ ತಾನೇ ಅರಳುತ್ತೆ. ಹಾಗೆ ಈ ಸಾಧನೆಯೂ ಕೂಡ ನಾವು ಅಂದ್ಕೊಂಡದನ್ನು ಬಯಸಿದ್ದನ್ನು ಸಾಧಿಸೋದು ಕೂಡ ಅದು ಸಹಜವಾಗಿ ಹೋಗ್ತಾ ಇತ್ತಂತಂದ್ರೆ ಅದರಲ್ಲೇ ಒಂದು ಆನಂದ ಇರ್ತದೆ ಅಂತ. ಸಾಧನೆಯಲ್ಲಿ ಒಂದು ಆನಂದ ಅಂತಕ್ಕಂಥದ್ದು ಸಿಗುತ್ತೆ. ಯಾವಾಗಂದ್ರೆ ಸಹಜವಾಗಿದ್ದಾಗ. ನಾವು ಮಾಡೇ ತೀರ್ಬೇಕು, ಆಗೇ ತೀರ್ಬೇಕು ಅಂತ ಅದಕ್ಕೆ ಜಾಸ್ತಿ ಚಿಂತೆಯನ್ನ ಮಾಡೋದಕ್ಕೆ ಹೋಗಬಾರ್ದು. ಒಬ್ಬರು ಸಂತರಿದ್ರು, ಅವರಿಗೆ ಅನಿಸ್ತಿತ್ತಂತ ರಾತ್ರಿ ಎಲ್ಲ ಅವರು ನಿದ್ದೆ ಮಾಡ್ತಾ ಇರಲಿಲ್ಲ. ಆದರೆ ಅವರಿಗೆ ಒಂದು 70-75 ವರ್ಷ ಆಗಿತ್ತು. ಒಂದಿನ ಅವರು ತಮ್ಮ ಕೋಣೆಯಲ್ಲಿ ಮಲ್ಕೊಂಡಿದ್ದಾರೆ. ಹೊರಗಡೆಗೆ ಒಳ್ಳೆ ಬೆಳದಿಂಗಳು, ಪೂರ್ಣಿಮೆಯ ದಿನ, ಬೆಳದಿಂಗಳು ಚೆಲ್ಲಿದೆ. ಹೊರಗಡೆ ನೋಡೋದಕ್ಕೆ ಆನಂದ ಪಡೋದಕ್ಕೆ ಎಷ್ಟೊಂದಿದೆ. ಆದರೆ ಅವ್ರ ಮನಸ್ಸು ಒಳಗಡೆಗೆ ಅಶಾಂತಿಗೊಂಡಿದೆ, ನಿದ್ರೆ ಬರ್ತಾ ಇಲ್ಲ, ಎಷ್ಟೋ ದಿನಗಳಿಂದ ನಿದ್ರೆ ಮಾಡ್ತಾ ಇಲ್ಲ. ಅದಕ್ಕೆ ಭಗವಂತ ಒಂದ್ಸರಿ ದರ್ಶನ ಕೊಟ್ಟು ಅವರಿಗೆ ಕೇಳಿದಂತೆ, ಯಾಕೆ ಮಲಗಿಲ್ಲ, ಯಾಕೆ ಏನ್ ಚಿಂತೆ ಮಾಡ್ತಾ ಇದೀಯಾ? ಅದಕ್ಕೆ ಆ ಸಂತರು ಹೇಳಿದರು, ಪರಮಾತ್ಮನೇ, ನಿನಗೆ ತಿಳಿಯೋದು ಯಾವುದೇ ಇದೆ, ತಿಳಿಯದಿರತಕ್ಕಂಥದ್ದು ಏನಿದೆ? ನನ್ನ ಮನಸ್ಸು ನೊಂದಿದೆ. ಜಗತ್ತಿನಲ್ಲಿ ಕೋಟ್ಯಂತರ ಜನ ಬಡವರು, ಲಕ್ಷಾಂತರ ಜನ ವ್ಯಸನಶೀಲರು, ಸುಶಿಕ್ಷಿತ ಸಿರಿವಂತರಿನವರು, ಅಪ್ರಾಮಾಣಿಕರು, ಅನ್ಯಾಯದಿಂದ ಅರ್ಥ ಸಂಚಯಕ್ಕೆ ತೊಡಗಿದ್ದಾರೆ, ಎಲ್ಲೆಡೆ ಅಪರಾಧಗಳು ನಡೀತಾ ಇದ್ದಾವೆ. ಇದನ್ನೆಲ್ಲ ಗಮನಿಸಿ ಮನಸ್ಸು ಬಹಳ ನೊಂದಿದೆ. ಯಾವಾಗ ಇದೆಲ್ಲ ಸುಧಾರಿಸಿತು, ಯಾವಾಗ ಎಲ್ಲರೂ ಸುಖಿಗಳು ಸುಶೀಲರು ಆದಾರು ಎಂಬ ಚಿಂತೆ ವ್ಯಾಪಿಸಿದೆ ಅಂತ ಸಂತರು ಹೇಳಿರಂತೆ. ಅದಕ್ಕೆ ಭಗವಂತ ಹೇಳಿದ, ನೋಡು, ಅದನ್ನೆಲ್ಲ ನನಗೆ ಬಿಡು, ಈ ಸೃಷ್ಟಿಯನ್ನು ನಿಭಾಯಿಸುವವನು ಸೃಷ್ಟಿಸಿದವನು ನಾನೇ, ಅದನ್ನೆಲ್ಲ ನನಗೆ ಬಿಡು. ನೀನು ಎಲ್ಲರೂ ಸುಶಿಕ್ಷಿತರಿರಬೇಕು, ಸುಶೀಲರಿರ್ಬೇಕು ಅಂತ, ಸುಖವಾಗಿರ್ಬೇಕು ಅಂತ ಬಯಸ್ತಾ ಇದ್ದಲ್ಲ, ನಿನಗೆ ಕೈಲಾದಷ್ಟು ಮಾಡೋದಕ್ಕೆ ನಿನಗೆ ಸ್ವಾತಂತ್ರ್ಯವನ್ನು ಕೊಟ್ಟಿದ್ದೇನೆ. ಆದರೆ ಎಲ್ಲವನ್ನೂ ಮಾಡೋದಕ್ಕೆ ಎಲ್ಲವನ್ನು ಆಗ್ತಾ ಇಲ್ವಲ್ಲ ಅಂತ ಚಿಂತೆ ಮಾಡೋದು ಅದು ನಿನ್ನ ಕೆಲಸ ಅಲ್ಲ, ಅದು ನನ್ನ ಕೆಲಸ. ಈ ಸೃಷ್ಟಿಯನ್ನ ನಿಭಾಯಿಸುವಂತಕ್ಕಂಥವನು ನಾನು, ಅದನ್ನೆಲ್ಲ ನಾನು ಮಾಡ್ತೇನೆ. ನೀನು ನಿನಗೆ ಎಷ್ಟು ಸಾಧ್ಯ ಅಷ್ಟನ್ನು ಮಾಡಿ ಸಂತೋಷಪಟ್ಟು ಬಾ ಅಂತ ಹೇಳಿದಂತೆ. ಹಾಗೆ ಕತೆ. ಆದರೆ ಇದರಲ್ಲಿ ಒಂದು ಸಂದೇಶ ಇದೆ. ನಾವೆಲ್ಲ ಹಾಗೆ ಅತಿಯಾಗಿ ಹೀಗೆ ಆಗಲೇಬೇಕು ಅಂತಕ್ಕಂಥ ಭಾವನೆಗಳನ್ನ ತಾಳೋದ್ರಿಂದ ಏನೂ ಇಲ್ಲ, ಅದು ತನ್ನಿಂತಾನೇ ಸಹಜವಾಗಿ ನಡೀತಿರ್ತದೆ. ನಾವು ಸಹಜವಾಗಿ ಇರಬೇಕು.